ಸ್ವಾಗತ. ರೈತರ ಹೊಲಗಳಿಗೆ ನೀರು ಕೊಡಬೇಕು. ಗ್ರಾಮದಲ್ಲಿ ಇರುವ ಜನರಿಗೆ ಶುದ್ಧವಾದ ಕುಡಿಯುವ ನೀರು ಕೊಡಬೇಕಾಗಿದೆ. ಹಿಂದೆ ಈ ಕೆರೆಯ ಬಗ್ಗೆ ಚರ್ಚೆ ಮಾಡಿ ಗ್ರಾಮಕ್ಕೆ ಐದು ಬೋರುಗಳನ್ನು ಹೂಡಿಸಿದರು ಮತ್ತು ಸರ್ಕಾರಿ ಜಮೀನಿನ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಹದಿನೆಂಟು ಎಕರೆ ಇಪ್ಪತ್ತು ಗುಂಟೆ ಜಮೀನಿನಲ್ಲಿ ಆಗಿನ ಸಂದರ್ಭದಲ್ಲಿ ಒಂದೂವರೆ ಕೋಟಿಯ ಕಾಮಗಾರಿಯನ್ನು ಎಂಸಿ ಮನಗೂಳಿ ಚಾಲನೆ ನೀಡಿದರು. ಬಿಟ್ಟು ಹೋದ ನೀರಿನ ಕಾಮಗಾರಿಯನ್ನು ಮುಂದಿನ ದಿನಗಳಲ್ಲಿ ಪೂ ಸಂಪೂರ್ಣವಾಗಿ ನೀರಾವರಿಯನ್ನಾಗಿ ಹಾಗೂ ಈ ಗ್ರಾಮದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮುಂದಿನ ದಿನಮಾನಗಳಲ್ಲಿ ಮಾಡುತ್ತೇನೆ ಎಂದು ಶಾಸಕರಾದ ಅಶೋಕ್ ಮನಗೂಳಿ ಮಾತನಾಡಿದರು. ಸಿಂದಗಿ ಮತಕ್ಷೇತ್ರದ ಹಂದಿಗನೂರು ಗ್ರಾಮದಲ್ಲಿ ಕೃಷ್ಣಾ ಭಾಗ್ಯ ಜಲ ನಿಗಮ ನಿಯಮಿತ ಮುಳವಾಡ ಏತ ನೀರಾವರಿ ಯೋಜನೆ ಹಂತ ಮೂರರ ಅಡಿಯಲ್ಲಿ ಬರುವ ವಿಜಯಪುರ ಮುಖ್ಯ ಕಾಲುವೆ ಮತ್ತು ಲ್ಯಾಟರಲ್ ಹಾಗೂ ಕಟ್ಟಡಗಳನ್ನು ಒಳಗೊಂಡ ಕಾಮಗಾರಿಯ ಪೂಜಾ ನೆರವೇರಿಸಿ ಮಾತನಾಡಿದರು. ನನ್ನ ಮತಕ್ಷೇತ್ರ ಸಂಪೂರ್ಣ ನೀರಾವರಿ ಮಾಡುವುದು ನನ್ನ ಜವಾಬ್ದಾರಿ. ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನನ್ನು ಗೆಲ್ಲಿಸಿದಿರಿ. ನಿಮ್ಮ ವಿಶ್ವಾಸಕ್ಕೆ ತಕ್ಕಂತೆ ಕೆಲಸ ನಾನು ಮಾಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಗುತ್ತಿಗೆದಾರರಾದ ಬಸನಗೌಡ ಪಾಟೀಲ್, ಮುಖಂಡರಾದ ಅಶೋಕ್ ಗೌಡ ಸಿದ್ದಾರೆಡ್ಡಿ, ರಾಮನಗೌಡ ಬಿರಾದಾರ್, ಚಂದ್ರಶೇಖರ್ ನ್ಯಾಮಣ್ಣವರ್, ಶಿವಪುತ್ರ ಚೋರ್ಗಸ್ತಿ, ಯಲ್ಲಪ್ಪ ಕುರುಕುಂದಿ, ಎಇ ಶಂಕರಗೌಡ ಪಾಟೀಲ್, ಎಇ ಅನಂತಕುಮಾರ್ ಕುಲಕರ್ಣಿ ಹಾಗೂ ಗ್ರಾಮದ ಮುಖಂಡರು, ಕಾರ್ಯಕರ್ತರು, ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅಲ್ಲ, ಮ್ಯಾಪ್ನಾಗರ ಆಗ್ಯದಲ್ಲ.
ಅದರಂತೆ ಚೇತನಗೌಡ ಪಾಟೀಲ್ ಅವರಿಗೆ ಶಿವನಗೌಡ ಬನ್ನಿ ಚೇತನಗೌಡ ಬನ್ನಟ್ಟಿ ಅವರಿಗೆ ಆ ಶಿವನಗೌಡ ಬಿರಾದರ್ ಅವರಿಂದ ಮಾಲಾರ್ಪಣೆ ಕಾರ್ಯಕ್ರಮ.
ಈ ಸದ್ ಇದು ಇದು ಕಟ್ಟಿಂಗ್ ಮಾಡ್ಬೇಕಾದ್ರೆ ದುಡ್ಡು ಬೇಕಲ್ಲ ಈಗ. ಎಷ್ಟು ಗೂಡೆತ್ತಿ ಪಾಪ ಬಸವನಗೌಡಗೆ ಹೇಳ್ಬೇಕಾಗ್ತದೆ ಪಾಪ ಹೈರಾಣ.
ರೋಡ್ ತೆಗೆದ್ರೆ ಬರೋಬ್ರಿ ಆಗ್ತದ್ರಿ.
ಅಲ್ಲ, ಈ ಸದ್ ಇದು ಲೆವೆಲ್.
ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕ ಅವರು ನಾ ನೀರ್ ಹರಿಸೇ ನಿಮ್ಮ ಊರಿಗೆ ಬರ್ತೀನಿ ಅಂತ ಹೇಳ್ಯಾರ. ಅದು ಮಾತು ಕೊಟ್ಟಂತೆ ನಡೆದಾರ. ಅದು ತಾಯಿಯ ದರ್ಶನವನ್ನು ಪಡ್ಕೊಂಡು ಅವತ್ತು ಹೇಳಿದ್ರು ವೇದಿಕೆ ಮೇಲೆ ನಿಂತಾಗ ನಮ್ಮ ಸಾಹೇಬ್ರು, ಎರಡು ಎಪ್ಪತ್ತೊಂದನೇ ಫಂಕ್ಷನ್ ಮಾಡೋದು ಇಲ್ಲಿ ಹಂದಿನೂರು ಕಾರ್ಯಕ್ರಮ ಲಾಸ್ಟ್ ಇದು ಫಂಕ್ಷನ್ ಮುಗಿಸಿ ಹೊಂಟೀನಿ, ಮುಂದೆ ನಾ ಶಾಸಕರಾಗೇ ಊರಿಗೆ ಬರ್ತೀನಿ ಅಂತ ಹೇಳಿದ್ರು. ನಮ್ಮೆಲ್ಲರ ನಿಮ್ಮೆಲ್ಲರ ಒಂದು.
ಹಂದಿಗನೂರು ಗ್ರಾಮದಲ್ಲಿ ಕೃಷ್ಣಾ ಭಾಗ್ಯ ಜಲ ನಿಗಮ ನಿಯಮಿತ ಈ ಒಂದು ಇಲಾಖೆಯವರು ಹಮ್ಮಿಕೊಂಡಿರುವಂಥ ಈ ಮುಳವಾಡ ಏತ್ ನೀರಾವರಿಯ ಮೂರನೇ ಹಂತದ ಮುಖ್ಯ ಕಾಲುವೆ ಅಡಿಯಲ್ಲಿ ಬರುವಂಥ ವಿತರಣಾ ಕಾಲುವೆ ಸಂಖ್ಯೆ ಮೂವತ್ತಾರರಿಂದ ಐವತ್ತೆರಡು ಈ ಒಂದು ಕಾಮಗಾರಿಯ ಭೂಮಿ ಪೂಜೆ ಸಮಾರಂಭದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಹಂದಿಗನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಆತ್ಮೀಯರಾದ ಸನ್ಮಾನ್ಯ ಇರಗಂಟಪ್ಪಗೌಡ ಬಿರಾದಾರ್ ಅವರೇ, ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ನಮ್ಮ ಪಕ್ಷದ ಯುವ ಮುಖಂಡರು, ಆಲ್ಮೇಲ್ ಪಟ್ಟಣ ಪಂಚಾಯತಿ ಸದಸ್ಯರಾದ ಸನ್ಮಾನ್ಯ ಅಶೋಕ್ ಕೊಳಾರಿ ಅವರೇ ಮತ್ತು ವೇದಿಕೆ ಮೇಲೆ ಕುಳಿತಂಥ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ನೆರೆದಂಥ ಸಮಸ್ತ ಹಂದಿಗನೂರು ಗ್ರಾಮದ ಎಲ್ಲ ಗುರು ಹಿರಿಯರೇ, ಯುವ ಮಿತ್ರರೇ, ನಮ್ಮ ಪಕ್ಷದ ಕಾರ್ಯಕರ್ತರೇ, ಅಭಿಮಾನಿಗಳೇ, ತಮಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಂದಿಗನೂರು ಗ್ರಾಮದಲ್ಲಿ ಕೃಷ್ಣಾ ಭಾಗ್ಯ ಜಲ ನಿಗಮ ನೇಮಿತ ಈ ಒಂದು ಇಲಾಖೆಯವರು ಹಮ್ಮಿಕೊಂಡಿರುವಂಥ ಈ ಮುಳವಾಡ ಏತ್ ನೀರಾವರಿಯ ಮೂರನೇ ಹಂತದ ಮುಖ್ಯ ಕಾಲುವೆ ಅಡಿಯಲ್ಲಿ ಬರುವಂಥ ವಿತರಣಾ ಕಾಲುವೆ ಸಂಖ್ಯೆ ಮೂವತ್ತಾರರಿಂದ ಐವತ್ತೆರಡು ಈ ಒಂದು ಕಾಮಗಾರಿಯ ಭೂಮಿ ಪೂಜೆ ಸಮಾರಂಭದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಹಂದಿಗನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಆತ್ಮೀಯರಾದ ಸನ್ಮಾನ್ಯ ಇರ್ಗಂಟಪ್ಪಗೌಡ ಬಿರಾದಾರ್ ಅವರೇ, ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ನಮ್ಮ ಪಕ್ಷದ ಯುವ ಮುಖಂಡರು, ಆಲ್ಮೇಲ್ ಪಟ್ಟಣ ಪಂಚಾಯತಿ ಸದಸ್ಯರಾದ ಸನ್ಮಾನ್ಯ ಅಶೋಕ್ ಕೊಳಾರಿ ಅವರೇ ಮತ್ತು ವೇದಿಕೆ ಮೇಲೆ ಕುಳಿತಂಥ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ನೆರೆದಂಥ ಸಮಸ್ತ ಹಂದಿಗನೂರು ಗ್ರಾಮದ ಎಲ್ಲ ಗುರು ಹಿರಿಯರೇ, ಯುವ ಮಿತ್ರರೇ, ನಮ್ಮ ಪಕ್ಷದ ಕಾರ್ಯಕರ್ತರೇ, ಅಭಿಮಾನಿಗಳೇ, ತಮಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ.